ರೇವಣ್ಣಗೆ ಮತ್ತೆ ನಾಲ್ಕು ದಿನ ಜೈಲೂಟ. ಕೋರ್ಟಿಂದ ಜಾಮೀನು ಅರ್ಜಿ ಮುಂದೂಡಿಕೆ. ಸೋಮವಾರ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ವಿಚಾರಣೆ. ಮತ್ತೆ ಕಾಂಗ್ರೆಸ್ ವಿರುದ್ಧ ಎಚ್ಚರಿಕೆ ಕೆಂಡ. ಶೀಘ್ರವೇ ಹಾಸನಾಂಬೆ ಸರ್ಕಾರ ಧ್ವಂಸ ಮಾಡ್ತಾಳೆ, ಪ್ರಮಾಣ ಮಾಡಿಸಿ ಸಚಿವ ಕೆಬಿಜಿಗೆ ಎಚ್ಚರಿಕೆ ಸವಾಲ್. ಪೆನ್ಡ್ರೈವ್ ಕೇಸ್ಗೆ ಬಿಗ್ ಟ್ವಿಸ್ಟ್. ಪ್ರಜ್ವಲ್ ವಿರುದ್ಧ ದೂರು ನೀಡಲು ಒತ್ತಡ, ಬೆದರಿಕೆ. ರಾಷ್ಟ್ರೀಯ ಮಹಿಳಾ ಆಯೋಗ ಸ್ಫೋಟಕ ಮಾಹಿತಿ. ಎಸ್ಎಸ್ಎಲ್ಸಿ ರಿಸಲ್ಟ್ ಅಲ್ಲಿ ಬಾಲಕಿಯರದೇ best. Udupi first, Dakshina Kannada second, ಯಾದಗಿರಿಗೆ last place. ಮುಧೋಳದ ಅಂಕಿತ ರಾಜ್ಯಕ್ಕೆ ಫಸ್ಟ್. ರಾತ್ರಿ ಆಗ್ತಿದ್ದಂತೆ ಬೆಂಗಳೂರಲ್ಲಿ ವರುಣಾರ್ಭಟ. ಮೆಜೆಸ್ಟಿಕ್, ರಾಜಾಜಿನಗರ ಸೇರಿ ಹಲವೆಡೆ ಮಳೆ. ಬಿರುಸು ಮಳೆಗೆ ವಾಹನ ಸವಾರರ ಪರದಾಟ.